ಯಾರಿದ್ರಿ ಸರ್ ಅವ್ರು ಕಟಿಂಗ್ ಹೋಗಿ ಅಂದ್ರೆ ಊರಾಗ ಕಟ್ಟಿಂಗ್ ಮಾಡ್ಕೊಳಿ ಕೂತಾನವ ಊರ ಒಂದ್ ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ ಹೊಡ್ದಾರ ಕಣ್ಣ ಖಾರ ಹೊಡೆದು ಎಕ್ದ್ ಖುರ್ಚಿ ಮ್ಯಾಗ ಕೂತಾರೆ ಫೈರಿಂಗ್ ಮಾಡ್ಯಾರ ಕಟ್ಟಿಂಗ್ ಮಾಡವನಿ ಸುಧ್ನ ಖಾರ ಹೊಡೆದಾರ ಕಟ್ಟಿಂಗ್ ಬಂತ ಬರಂಗೆ ಇಷ್ಟ ಹ್ಞೂ ಬಿಡಿಸ್ಕ ಯಾರೇ ಬಂದ್ರು ಕರಸಿ ಮಾಡ್ತೇವನ ಯಾರು ಇಲ್ಲ ಇಲ್ರಿಕೊಂಡಿ ಬಂದು ಏನ್ ಮಾಡ್ಯಾವ್ ಯಾರ ನಾವು ಊರ್ ಬಿಟ್ಟು ಒಂದು ಕಿಲೋಮೀಟರ್ ಮ್ಯಾಗ ನಮ್ಮದು ಅವನದು ನಂದು ಮನಿ ಅದ್ರಿ ಮಗನ್ ಊರ ಕಟಿಂಗ್ ಮಾಡ್ಕೊಂಡು ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿ ಇದ್ರಿ ಊರ ಕಡಕಿನವ್ರು ಹೇಳ್ಯಾರೀ ಹ್ಮ್ ಹೋದ್ರಿ ನಾವೇನಿ ಹೋಗಾಟ ಚರ್ಚಾಕ್ ಹೋಗಿದ್ದೀರಿ ಹೆಂಗೆ ಚರ್ಚಾಂಗೆ ಹೋಗಿ ಈ ಕಡೆ ಬಂದ್ರಿಮನ್ ಯಾರ್ಯಾರ್ಮ್ ಸರ್ ಇಪ್ಪತ್ ಮಂದಿ ಕುಡ್ಯಾರತ್ರಿ ನಾವತ್ರ ಇಲ್ಲೇ ಇಂದ್ರಿ ತೆಲಗೇರಿ ಕಿವಿಗಿ ತೆಲಗಿ ಕಿವಿಗೇರಿ ಅದೇ ಅಂಟೆ ಹುಡುಗರಾವ್ರಿ ಸಣ್ಣ ಅವ್ರಿ ಏನ ಸರ ಬಾ ಸಣ್ಣ ಅವ್ರಿ ಅವ್ರು ಹುಡುಗರು ಮಾತು ಬರಂಗಿಲ್ಲ ನಾವು ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ಅಂತ ಮಾಡಿ ನಮ್ದು ಕಳಸೇ ಹೋಯ್ತು ಸಾಕು ನಿನ್ನೆ ಹೆಸರು ಕೆಂಪು ಮತ್ತೆ ಕಡಿಮೆ ಕೊಡಬೇಕು ಅನ್ನೋದಿರುತ್ತೆ ಆ ಆ ವ್ಯವಹಾರದಲ್ಲಿ ಈತ ಮಧ್ಯಸ್ಥಿಕೆ ಬಯಸಿರ್ತಾನೆ ಈ ಹಿನ್ನೆಲೆಯಲ್ಲಿ ಇವರು ಎಲ್ಲರೂ ಸೇರಿಕೊಂಡು ಇಲ್ಲ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸುಮಾರು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ ಇವತ್ತು ಅಂತ ಹೇರ್ಫೆಟ್ ಸಲೂನ್ ಅಂಗಡಿಗೆ ಬೇರೆಗೆ ಸುಮಾರು ಎಂಟೂವರೆ ಪೋಣೆ ಒಂಬತ್ತು ಸುಮಾರು ಹೇರ್ಫೆಟ್ ಸಲೂನ್ ಅಂಗಡಿಗೆ ಬಂದಾಗ ಅಲ್ಲಿ ಬಂದಿರೋದು ಗೊತ್ತಾಗಿ ಇವರು ನಾಲ್ಕು ಜನ ಸೇರಿ ಕಂಟ್ರಿಮೇಡ್ ಫೆಸ್ಟಲನ್ನು ಯೂಸ್ ಮಾಡಿ ಅವನಿಗೆ ಶೂಟ್ ಮಾಡಿದ್ದಾರೆ ಈ ಕಂಟ್ರಿಮೇಡ್ ಫೆಸ್ಟಲ್ ಎಲ್ಲಿ ಬಂತು ಏನು ಬಂತು ಏನು ಬಂತು ಮತ್ತು ಯಾವ ರೀತಿ ಇವರು ಪ್ಲ್ಯಾನ್ ಮಾಡಿದರು ಮತ್ತು ಇನ್ನೂ ಬೇರೆ ಏನಾದರೂ ಕಾರಣಗಳಿದಾವೆ ಅಥವಾ ಬೇರೆ ಇನ್ನೂ ತನಿಖೆ ಆಯಾಮಗಳು ಎಲ್ಲ ಇಂಗ್ಸಿಗಳಿಗೆ ಕೂಡ ಇದನ್ನು ತನಿಖೆಯನ್ನು ಕೈಗೊಂಡು ಈಗಾಗಲೇ ಕಸ್ಟಡಿಯಲ್ಲಿರುವಂಥ ಆರೋಪಿಗಳನ್ನು ವಿಚಾರಣೆ ಪಡಿಸಿ ಅವ್ರನ್ನ ನ್ಯಾಯಾಂಗನಿಗೆ ಒಳಪಡಿಸಲಾಗಿದೆ ಸರ್ ಇದರಿಂದ ಪೂರ್ತಿ ಮಾಸ್ಟರ್ ಪ್ಲಾನ್ ಜಾಕೀರ್ ಮಣಿಯಾರಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಗೆ ಮತ್ತು ಅಧ್ಯಕ್ಷ ಆಗ್ತೀನಿ ನಾನು ಅಂತ ಹೇಳಿದಕ್ಕೆ ಇವನು ಕೂಡ ಇದ್ದರೆ ನನಗೆ ಅವಕಾಶ ಸಿಗಲ್ಲ ಅಂತೇಳಿ ಅವರೇ ಮಾಸ್ಟರ್ ಪ್ಲಾನ್ ಮಾಡ್ತಾರೆ ಅಂತ ಒಂದು ಆರೋಪ ಇದೆ ಎಲ್ಲ ಆರೋಪಗಳನ್ನು ನಾವು ತನಿಖೆಯ ಸ್ವರೂಪದಲ್ಲಿ ತಗೊಂಡು ಎಲ್ಲ ಆಯಾಮಗಳಲ್ಲಿನೂ ಕೂಡ ಇದನ್ನು ತನಿಖೆಯನ್ನು ಮಾಡಿದ್ವಿ ಜಾಕೀರ್ ಮಣಿಯಾರದ್ದು ಇನ್ವಾಲ್ವ್ಮೆಂಟ್ ಖಂಡಿತವಾಗಿಯೂ ಕಾರ್ಯಕ್ರಮವನ್ನು ಸರ್ ಇದಕ್ಕೂ ಭೀಮಾ ಲಿಂಕ್ ಇದೆ ಅದೇ ಹೇಳ್ತಾ ಇದ್ದಾರೆ ಈಗ ಪ್ರಾಥಮಿಕ ಮಾಹಿತಿ ಮೇಲೆ ಈಗೇನು ತಾವು ಕೇಳ್ತಾ ಇರುವಂಥ ಪ್ರಶ್ನೆ ಭೀಮಾ ಏನು ಇವನು ಒಂದು ಮುಂಚೆನೂ ಕೂಡ ಡಿಸೀಸ್ ಇದ್ದಾನೆ ಮುಂಚೆನೂ ಕೂಡ ಮರ್ಡರ್ ಕೇಸ್ಗಳಲ್ಲಿ ಒಬ್ಬ ಆರೋಪಿ ಇದ್ದಾನೆ ಬಟ್ ಪ್ರಾಥಮಿಕ ತನಿಖೆ ಅದೇನು ಬೆಳಕಿಗೆ ಕಂಡು ಇದು ಏನು ನಾಲ್ಕು ಜನ ಇದ್ದಾರೆ ಆರೋಪಿ ತೆರಿಗೆ ಸದ್ಯಕ್ಕೆ ಅವರು ಕೂಡ ಅದೇ ಹಳ್ಳಿಯವರೇ ಇರಬೇಕಿದೆ ಫಿಲ್ಮರಿ ಇನ್ವೆಸ್ಟಿಗೇಷನ್ ಈಸ್ ಶೋವಿನ ಸೌನ್ ಮೇಲೆ ಎಷ್ಟು ಥ್ಯಾಂಕ್ ಯು ಎಂಟು ನಾಲ್ವತ್ತೈದರಿಂದ ಒಂಬತ್ತು ಗಂಟೆಯ ಮಧ್ಯದಲ್ಲಿ ನಮ್ಮ ಚಿರಚನ ಪೊಲೀಸ್ ಠಾಣಾ ಜಾರಿಯ ದೇವರ ನಿಂದ ಒಂದು ಗ್ರಾಮದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ರೆಪೋರ್ಟ್ ಆಗುತ್ತೆ ಅದನ್ನು ಹೋಗಿ ನೋಡಿದಾಗ ಒಂದು ಕಷ್ಟ ಅದರಲ್ಲಿ ವಿಮೆನ್ ಕೂಡ ಫಿರದ ಅನ್ನೋದು ಸುಮಾರು ನಲವತ್ತ್ಮೂರು ವರ್ಷದ ವಯಸ್ಸು ಅದನ್ನು ಮಡರ್ ಆಗಿರೋದಕ್ಕಾಗಿ ಆ ಹಿನ್ನೆಲೆಯಲ್ಲಿ ಸರಪರಿಶೀಲನೆಯನ್ನು ಕೈಗೊಂಡು ಮತ್ತು ಚಕೋರ್ ಪುನೀಸ ಮತ್ತು ಈಗಾಗಲೇ ಪೊಲೀಸ್ ಆಯ್ತಾ ಭೇಟಿ ಕೊಟ್ಟು ವಿಚಾರಣೆಯನ್ನು ಕೈಗೊಂಡಿರಬೇಕು ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾಲ್ಕು ಜನರನ್ನು ವಶಕ್ಕೆ ಪಡಿಸ್ಕೊಂಡಿದೆ ಅವರ ವಿಚಾರಣೆಯನ್ನು ಕೂಡ ನಡೀತಾ ಇದೆ ಅದರಲ್ಲಿ ನಾಲ್ಕು ಜನರಲ್ಲಿ ರಜೀವುಲ್ಲಾ ಮಖಂಡರ್ ಮತ್ತು ವಾಸಿಮ್ ಮನಿಯಾರ್ ಫಿರೋಜ್ ಶೇಖ್ ಮತ್ತು ಚಿನ್ನೊಬ್ಬ ವ್ಯಕ್ತಿ ಮೌಲಾ ಸಾಬ್ ಲಾಡ್ಲೆ ಸಾಬ್ ಅನ್ನುವಂಥ ನಾಲ್ಕು ಜನ ವ್ಯಕ್ತಿಗಳನ್ನು ಈಗಾಗಲೇ ನಾವು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಇದ್ದೀವಿ ಬೇರೆ ಆರೋಪಿತರು ಅನ್ನೋದನ್ನು ಕೂಡ ಕಂಡು ಬಂದಿದೆ ಇವರು ಈ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ನಾಲ್ಕು ಜನ ಕೂಡ ಇನ್ನು ಒಂದು ಅವಧಿಯಾದವೇ ಏನು ಜೀವನ ಇನ್ನೂ ಕೂಡ ಫಿರಾದ ಅವರ ಕೈಯಲ್ಲಿ ಅನ್ಯಾಯ ಆಗಿದೆ ಅಂತಂತ ಹೇಳ್ತಾ ಇದ್ದಾರೆ ಅದರಲ್ಲಿ ಒಬ್ಬ ವ್ಯಕ್ತಿದು ಸುಮಾರು ಒಂದು ಲಕ್ಷ ರೂಪಾಯಿ ಮತ್ತು ಅವರಿಗೆ ಆಶ್ರಯಗಳನ್ನು ಕೊಡ್ತೀನಿ ಅಂತ ಹೇಳ್ತಾರೆ ಇವರು ಮುಂಚೆ ಪಂಚಾಯತ್ ಪ್ರೆಸಿಡೆಂಟ್ ಆಗಿರ್ತಾರೆ ಈಗ ಇತ್ತೀಚೆಗೆ ಕೆಲವು ವಾರದ ದಿನಕ್ಕೆ ಅದನ್ನು ಡಿಸೈಡ್ ಮಾಡಿದ್ದಾರೆ ಇದ್ದಾಗ ಒಂದು ಪ್ರಸ ಕೊಟ್ಟು ಆಶ್ರಯ ಆಶ್ರಯವನ್ನು ಕೊಡ್ತೀನಿ ಅಂತ ಕೇಳಿ ಈ ಕಡೆ ಆಶ್ರಯವನ್ನು ಮಾಡಲು ಬಂದಿರಲಿಲ್ಲ ಮತ್ತು ದುಡ್ಡು ಬಂದಿರಲಿಲ್ಲ ಅದೇ ರೀತಿ ಇನ್ನೊಬ್ಬ ಆರೋಪಿತನ ಅಣ್ಣನ ಮೇಲೆ ಏನು ಒಂದು ತ್ರೀ ಫಿಫ್ಟಿ ತ್ರೀ ವಿತ್ ಅಟ್ರಾಸಿಟಿ ಕೇಸು ಒಬ್ಬರು ಪಿ ಡಿ ಒ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ ಸೊ ಆ ಹಿನ್ನೆಲೆಯಲ್ಲಿ ಅಣ್ಣನೂ ಕೂಡ ಅವಾಗ ಅರೆಸ್ಟ್ ಆಗಿದೆ ಆಗಿ ಅರೆಸ್ಟ್ ಆಗಿದ್ದಕ್ಕೆ ಕಾರಣ ಬಿಗನು ಕೂಡ ಬಿರಾದರು ಅನ್ನೋದು ಕೂಡ ಇನ್ನೊಬ್ಬ ಆರೋಗ್ಯದ ಹಲೆಯಲ್ಲಿ ಚಾಕಿರೋ ಸಮಯ ತೆಲೆಯಲ್ಲಿ ಇದರ ಬಗ್ಗೆ ಇರುತ್ತೆ ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಬಿಡೋ ಏನು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ ಇವನು ಕೂಡ ಮುಂಚೆ ಈಗ ಡಿಸೀಸ್ಡ್ ಮನೆ ಕೆಲಸನೂ ಮಾಡಿರ್ತಾನೆ ಮತ್ತು ಇವಾಗ

ভারত <muchas> সরকার